ಮತರಾಜಕಾರಣದ ಹಂಗಿಗೆ ಬಿದ್ದ ಸರ್ಕಾರ ಆಯೋಗ ಶಿಫಾರಸು ಮಾಡಿದ್ದ ಹಂಚಿಕೆಯ ಪ್ರಮಾಣವನ್ನು ಬದಲಾವಣೆ ಮಾಡಿ ಘೋಷಣೆ ಮಾಡಿದೆ. ಯಾರೂ ನಿರೀಕ್ಷೆ ಮಾಡಿರದಂತೆ ತೀರಾ ಅವೈಜ್ಞಾನಿಕವಾಗಿ ಸ್ಪೃಶ್ಯರೊಂದಿಗೆ ಅಲೆಮಾರಿಗಳನ್ನು ಸೇರಿಸುವುದೆಂದರೆ ಈ ಸಮುದಾಯಗಳನ್ನು ಜೀವಂತವಾಗಿ ಶವಪೆಟ್ಟಿಗೆಗೆ ಹಾಕಿದಂತೆಯೇ ಸರಿ. ಜಸ್ಟಿಸ್ ದಾಸ್ ಅವರು ಎ ವರ್ಗದಲ್ಲಿ ಗುರುತಿಸಿದಂತಹ ಸಮುದಾಯಗಳನ್ನ ತಾಂತ್ರಿಕ ಕಾರಣಗಳಿಗಾಗಿ ಡಿ ನಲ್ಲಿ ಸೇರಿಸಲಾಗಿದ್ದ ಸ್ಪೃಶ್ಯರೊಂದಿಗೆ ಸೇರಿಸಲಾಗಿದೆ. ಈ ಹಿಂದೆ ಅಲೆಮಾರಿಗಳಿಗಾಗಿ ವಿಶೇಷ ಕೋಶವನ್ನು ರಚಿಸಿದಂತಹ ಸಿದ್ದರಾಮಯ್ಯನವರು ಆ ಉದ್ದೇಶಕ್ಕಾಗಿ ನೂರು ಕೋಟಿ ರೂಗಳನ್ನು ಮೀಸಲಿಟ್ಟಿತ್ತು. ಅದನ್ನು ನೆನೆಯುವಂತಹ ಅಲೆಮಾರಿಗಳು ಇಂದು ಕಣ್ಣೀರನ್ನು ಹಾಕ್ತಾ ಇದ್ದಾರೆ. ವೀಕ್ಷಕರೇ ನಮಸ್ಕಾರ. ಮಾದಿಗ ಸಮುದಾಯ ಮೂರು ದಶಕಗಳ ಕಾಲ ನಡೆಸಿದಂತಹ ಐತಿಹಾಸಿಕ ಹೋರಾಟಕ್ಕೆ ರಾಜ್ಯ ಸರ್ಕಾರ ಕೊನೆಗೂ ಮಣಿದಿದೆ. ಅಂತಿಮವಾಗಿ ಒಳ ಮೀಸಲಾತಿಯನ್ನು ಜಾರಿಗೊಳಿಸಿದ್ದು ಸ್ವಾಗತಾರ್ಹ. ಆದರೆ ಸುದೀರ್ಘಕಾಲ ಹೋರಾಡಿದವರು ಸಂಭ್ರಮಿಸಲಾಗದ ಇಕ್ಕಟ್ಟನ್ನು ಸರ್ಕಾರ ಸೃಷ್ಟಿಸಿಬಿಟ್ಟಿದೆ. ಒಳ ಮೀಸಲಾತಿ ಜಾರಿಯಾಗುವುದು ಖಚಿತವಿತ್ತು. ದುರಾದೃಷ್ಟವಶಾತ್ ಅನ್ಯಾಯಯುತ ಮಾದರಿಯಲ್ಲಿ ಜಾರಿಯಾಗುತ್ತದೆ ಅಂತ ಯಾರೂ ಕೂಡ ನಿರೀಕ್ಷೆ ಮಾಡಿರಲಿಲ್ಲ. ಇಂತಹ ನಿರ್ಣಯಕ್ಕೆ ಬರುವುದಿದ್ದರೆ ಪರಿಶಿಷ್ಟ ಸಮುದಾಯಗಳ ಮೀಸಲಾತಿ ವರ್ಗೀಕರಣಕ್ಕಾಗಿ justice H N Nagamohan Das ಏಕಸದಸ್ಯ ಆಯೋಗವನ್ನು ರಚಿಸುವ ಅಗತ್ಯವೂ ಕೂಡ ಇರಲಿಲ್ಲ. ಆಯೋಗ ಕೊಟ್ಟಂತಹ ಮಹತ್ವದ ಅಂಕಿಅಂಶಗಳಿಗೆ, ಶಿಫಾರಸುಗಳಿಗೆ ಸರ್ಕಾರ ಯಾವ ಕಿಮ್ಮತ್ತನ್ನು ಕೊಟ್ಟಿಲ್ಲ. ತಬ್ಬಲಿ ಅಲೆಮಾರಿಗಳ ನ್ಯಾಯಯುತ ಪಾಲನ್ನ ನಾಮಾವಶೇಷ ಮಾಡುವ ಮೂಲಕ ಸಿದ್ದರಾಮಯ್ಯ ನೇತೃತ್ವದ ರಾಜ್ಯ ಸರ್ಕಾರ ಸಾಮಾಜಿಕ ನ್ಯಾಯಕ್ಕೆ ಎಳ್ಳು ನೀರು ಬಿಟ್ಟಿದೆ. Justice H N Nagamohan Das ಆಯೋಗವು ಪರಿಶಿಷ್ಟರ ಶೇಕಡ ಹದಿನೇಳರಷ್ಟು ಮೀಸಲಾತಿಯನ್ನ A B C D E ಎಂದು ವರ್ಗೀಕರಣ ಮಾಡಿತ್ತು. ಪ್ರವರ್ಗ ಎಗೆ ಐವತ್ತೊಂದು ಅಲೆಮಾರಿಗಳನ್ನು ಸೇರಿಸಿ ಶೇಕಡ ಒಂದರಷ್ಟು, ಪ್ರವರ್ಗ ಬಿಗೆ ಮಾದಿಗ ಮತ್ತು ಮಾದಿಗ ಸಂಬಂಧಿತ ಸಮುದಾಯಗಳನ್ನು ಸೇರಿಸಿ ಶೇಕಡ ಆರರಷ್ಟು, ಪ್ರವರ್ಗ ಸಿಗೆ ವಲಯ ಮತ್ತು ವಲಯ ಸಂಬಂಧಿತ ಸಮುದಾಯಗಳನ್ನು ಸೇರಿಸಿ ಶೇಕಡ ಐದರಷ್ಟು, ಪ್ರವರ್ಗ ಡಿಗೆ ಸ್ಪೃಶ್ಯ ಸಮುದಾಯಗಳಾದಂತಹ ಬೋವಿ, ಲಂಬಾಣಿ, ಕೊರಚ, ಕೊರಮಗಳನ್ನು ಸೇರಿಸಿ ಶೇಕಡ ನಾಲ್ಕರಷ್ಟು. ಎಷ್ಟೇ ಕೋರಿದರೂ ಕೂಡ ಮೂಲ ಜಾತಿಯನ್ನು ಬರೆಸದೆ ಆದಿ ಕರ್ನಾಟಕ ಅಂದರೆ ಏಕೆ, ಆದಿ ದ್ರಾವಿಡ ಎ ಡಿ ಮತ್ತು ಆದಿ ಆಂಧ್ರ ಎ ಎಂದು ಬರೆಸಿದವರಿಗೆ ಶೇಕಡ ಒಂದರಷ್ಟು ಮೀಸಲಾತಿಯನ್ನು ಹಂಚಿಕೆ ಮಾಡುವಂತೆ ಶಿಫಾರಸನ್ನು ಆಯೋಗ ಮಾಡಿತ್ತು. ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಮಾನದಂಡದ ಆಧಾರದಲ್ಲಿ ಮೀಸಲಾತಿ ವರ್ಗೀಕರಿಸಬೇಕೆಂಬ ಸುಪ್ರೀಂ ಕೋರ್ಟ್ನ ಆದೇಶವನ್ನು ಗಮನದಲ್ಲಿ ಇರಿಸಿಕೊಂಡೇ ಆಯೋಗ ತನಗೆ ವಹಿಸಿದಂತಹ ಕೆಲಸವನ್ನು ಮಾಡಿ ಮುಗಿಸಿತ್ತು. ಆದರೆ ವಲಯ ಸಂಬಂಧಿತ ಮೊಗೇರ, ಪರಯಾಗಳು ಸೇರಿದಂತೆ ಇನ್ನಿತರ ಸಮುದಾಯಗಳನ್ನು ಹಾಗೂ A K A D A ಎಂದು ಬರೆಸಿದವರನ್ನ ಸಂಪೂರ್ಣವಾಗಿ ಸಿ ಗುಂಪಿಗೆ ಸೇರಿಸಬೇಕೆಂಬ ಆಗ್ರಹ ಬಲಗೈ ಸಮುದಾಯಗಳಿಂದ ಬಂದಿತು. ಸ್ಪೃಶ್ಯ ಸಮುದಾಯಗಳು ತಮ್ಮ ಪಾಲನ್ನು ಹೆಚ್ಚಿಸಿಕೊಳ್ಳುವಂತಹ ಕಸರತ್ತನ್ನ ತೆರೆಮರೆಯಲ್ಲಿ ಮಾಡ್ತಾ ಇದ್ವು. ಮತರಾಜಕಾರಣದ ಹಂಗಿಗೆ ಬಿದ್ದ ಸರ್ಕಾರ ಆಯೋಗ ಶಿಫಾರಸು ಮಾಡಿದ್ದ ಹಂಚಿಕೆಯ ಪ್ರಮಾಣವನ್ನು ಬದಲಾವಣೆ ಮಾಡಿ ಘೋಷಣೆ ಮಾಡಿದೆ. ಪೊರೆಯ, ಪರೆಯ, ಮೊಗೇರರನ್ನ ಹೊಲೆಯ ಸಂಬಂಧಿತ ಗುಂಪಿಗೂ, ಎ ಕೆ ಎ ಡಿ ಎಗಳನ್ನು ಎರಡು ಭಾಗ ಮಾಡಿ ವಲಯ ಮಾದಿಗ ಸಂಬಂಧಿತ ಗುಂಪುಗಳಿಗೆ ಹಂಚಿಕೆ ಮಾಡಿ ಇಬ್ಬರಿಗೂ ತಲಾ ಶೇಕಡ ಆರರಷ್ಟು ಮೀಸಲಾತಿಯನ್ನು ನೀಡಲಾಗಿದೆ. ಪ್ರವರ್ಗ ಎನಲ್ಲಿ ಎಡಗೈ ಗುಂಪನ್ನು, ಪ್ರವರ್ಗ ಬಿನಲ್ಲಿ ಬಲಗೈ ಗುಂಪನ್ನು, ಪ್ರವರ್ಗ ಸಿನಲ್ಲಿ ಸ್ಪೃಶ್ಯ ಮತ್ತು ಅಲೆಮಾರಿಗಳನ್ನು ಸೇರಿಸಿರುವುದಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸದನದಲ್ಲಿ ಸ್ಪಷ್ಟನೆ ನೀಡಿದ್ದಾರೆ. ಜಸ್ಟಿಸ್ ದಾಸ್ ಅವರು ಎ ವರ್ಗದಲ್ಲಿ ಗುರುತಿಸಿದಂತಹ ಸಮುದಾಯಗಳನ್ನು ತಾಂತ್ರಿಕ ಕಾರಣಗಳಿಗಾಗಿ ಡಿನಲ್ಲಿ ಸೇರಿಸಲಾಗಿದ್ದ ಸ್ಪೃಶ್ಯರೊಂದಿಗೆ ಸೇರಿಸಲಾಗಿದೆ ಮತ್ತು ಈ ಗುಂಪನ್ನ ಸಿ ಎಂದು ವರ್ಗೀಕರಣ ಮಾಡಲಾಗಿದೆ ಅಂತ ಸಿದ್ದರಾಮಯ್ಯನವರು ಹೇಳಿದ್ದಾರೆ. ಈ ಸಮುದಾಯಗಳ ಸ್ಥಿತಿಗಳನ್ನು ಅಧ್ಯಯನ ಮಾಡಿ ಕಾಲಕಾಲಕ್ಕೆ ವರದಿಯನ್ನು ಸಲ್ಲಿಸಲು ಶಾಶ್ವತ ಪರಿಶಿಷ್ಟ ಸಮುದಾಯಗಳ ಆಯೋಗವನ್ನು ರಚಿಸುವ ತೀರ್ಮಾನವನ್ನು ಸರ್ಕಾರ ಕೈಗೊಂಡಿದೆ. ಆದರೆ ಬಡಪಾಯಿ ಅಲೆಮಾರಿಗಳನ್ನು ಬಲಿಷ್ಠರ ಜೊತೆಯಲ್ಲಿ ಸೇರಿಸುವಂತಹ ಮನಸ್ಸಾದರೂ ಈ ಸರ್ಕಾರಕ್ಕೆ ಹೇಗೆ ಬಂದಿತು ಎಂಬುದನ್ನು ಸಮಸ್ತ ಪರಿಶಿಷ್ಟ ಸಮುದಾಯಗಳು ಒಳಗೊಂಡಂತೆ ಹೃದಯವಂತರೆಲ್ಲರೂ ಪ್ರಶ್ನಿಸಲೇಬೇಕಾಗಿದೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಸದಾಶಿವ ಆಯೋಗದ ವರದಿಯಿಂದ ಹಿಡಿದು BJP ಮಾಡಿದಂತಹ ಮಾಧುಸ್ವಾಮಿ ಉಪಸಮಿತಿಯ ಅವೈಜ್ಞಾನಿಕ ವರದಿಯವರೆಗೂ ಅಲೆಮಾರಿಗಳನ್ನು ಪ್ರತ್ಯೇಕವಾಗಿ ಪರಿಗಣನೆಗೆ ತೆಗೆದುಕೊಳ್ಳುವಂತಹ ಔದಾರ್ಯವನ್ನು ನಾವು ಕಂಡಿದ್ವು. ಜಸ್ಟಿಸ್ ದಾಸ್ ಅವರು ಕೂಡ ಅಲೆಮಾರಿಗಳಿಗೆ ಪ್ರತ್ಯೇಕ ಪ್ರಾತಿನಿಧ್ಯವನ್ನು ನೀಡಿದರು. ಆದರೆ Congress ಸರ್ಕಾರ ಇದಕ್ಕೆ ಬೆಲೆಯನ್ನೇ ನೀಡಲಿಲ್ಲ. ಯಾರೂ ನಿರೀಕ್ಷೆ ಮಾಡಿರದಂತೆ ತೀರಾ ಅವೈಜ್ಞಾನಿಕವಾಗಿ ಸ್ಪೃಶ್ಯರೊಂದಿಗೆ ಅಲೆಮಾರಿಗಳನ್ನು ಸೇರಿಸುವುದೆಂದರೆ ಈ ಸಮುದಾಯಗಳನ್ನು ಜೀವಂತವಾಗಿ ಶವಪೆಟ್ಟಿಗೆಗೆ ಹಾಕಿದಂತೆಯೇ ಸರಿ. ಎಡ ಬಲ ಸಮುದಾಯಗಳಿಗೆ ತಲಾ ಶೇಕಡ ಆರರಷ್ಟು ಮೀಸಲಾತಿ ಕೊಟ್ಟಿದ್ದನ್ನು ಉಭಯ ಅಸ್ಪೃಶ್ಯ ಸಮುದಾಯಗಳು ಒಪ್ಪಬಹುದಾದರೂ ಕೂಡ ದಿಕ್ಕಿಲ್ಲದ ಜನರ ಪಾಲನ್ನು ಬರ್ಖಾಸ್ತು ಮಾಡುವುದು ಸಾಮಾಜಿಕ ನ್ಯಾಯಕ್ಕೆ ಸಿಗುವಂತಹ ದ್ರೋಹ. ಹಿಂದುಳಿದ ವರ್ಗದಿಂದ ಬಂದಂತಹ ಸಿದ್ದರಾಮಯ್ಯನವರಿಂದ ಅಲೆಮಾರಿಗಳು ಅಪಾರ ನಿರೀಕ್ಷೆಗಳನ್ನು ಇಟ್ಟುಕೊಂಡಿದ್ರು. ಈ ಹಿಂದೆ ಅಲೆಮಾರಿಗಳಿಗಾಗಿ ವಿಶೇಷ ಕೋಶವನ್ನು ರಚಿಸಿದಂತಹ ಸಿದ್ದರಾಮಯ್ಯನವರು ಆ ಉದ್ದೇಶಕ್ಕಾಗಿ ನೂರು ಕೋಟಿ ರೂಗಳನ್ನು ಮೀಸಲಿಟ್ಟಿದ್ರು. ಅದನ್ನು ನೆನೆಯುವಂತಹ ಅಲೆಮಾರಿಗಳು ಇಂದು ಕಣ್ಣೀರನ್ನು ಹಾಕ್ತಾ ಇದ್ದಾರೆ. ನಾವು ಸಿದ್ದರಾಮಯ್ಯನವರಿಂದ ಇದನ್ನು ನಿರೀಕ್ಷಿಸಿರಲಿಲ್ಲ, ನಮಗೆ ದಯಾಮರಣವನ್ನು ಕೊಡಿ ಅಂತ ಅಂಗಲಾಚುತ್ತಾ ಇದ್ದಾರೆ. ಈ ಹೊತ್ತಿನಲ್ಲಿ ಬಾಬಾ ಸಾಹೇಬರ ಕುಡಿಗಳೆಂದು ಹೇಳಿಕೊಳ್ಳುವಂತಹ ಎಲ್ಲ ಅಸ್ಪೃಶ್ಯ ಸಮುದಾಯಗಳು ತಮ್ಮದೇ ಸೋದರ ಸಂಬಂಧಿ ಅಲೆಮಾರಿಗಳ ಜೊತೆ ನಿಂತು ಅವರಿಗೆ ಪಾಲನ್ನು ದೊರಕಿಸಿಕೊಡುವುದು ಈ ಹೊತ್ತಿನ ತುರ್ತು. ಅಲೆಮಾರಿಗಳ ಅನ್ನದ ಬಟ್ಟಲನ್ನು ಕಿತ್ತು ತಮಗೆ ಕೊಡಬೇಡಿ ಎಂದು ಬಲಾಢ್ಯ ಸ್ಪೃಶ್ಯ ಸಮುದಾಯಗಳು ಕೂಡ ಹೃದಯ ವೈಶಾಲ್ಯತೆಯನ್ನು ಮೆರೆಯಬೇಕು. ತಮ್ಮನ್ನ ಬೇರ್ಪಡಿಸಿ ಎಂದು ಅಲೆಮಾರಿಗಳು ಆಗ್ರಹಿಸುತ್ತಿರುವುದನ್ನು ಸರ್ಕಾರ ಪರಿಗಣಿಸಬೇಕು ಅಂತ ಸ್ಪೃಶ್ಯ ಸಮುದಾಯಗಳು ಕೂಡ ಒತ್ತಾಯಿಸಬೇಕು. ಆದರೆ ಅಂತಹ ಯಾವುದೇ ಸೂಚನೆಗಳು ಈವರೆಗೂ ಕಾಣದಿರುವುದು ದುರಂತ. ಸುಪ್ರೀಂ ಕೋರ್ಟಿನ ತೀರ್ಪಿಗೆ ವಿರುದ್ಧವಾಗಿ ಸರ್ಕಾರ ಅಂಗೀಕರಿಸಿರುವಂತಹ ಈ ವರ್ಗೀಕರಣ ಕೋರ್ಟ್ನಲ್ಲಿಯೂ ಕೂಡ ನಿಲ್ಲೋದಿಲ್ಲ. ಆರ್ಥಿಕವಾಗಿ ಸಬಲರಲ್ಲದಂತಹ ಸಮುದಾಯಗಳು ನ್ಯಾಯಾಂಗದಲ್ಲಿ ಗುದ್ದಾಡಬೇಕಾದಂತಹ ಅನಿವಾರ್ಯತೆಯನ್ನು ಸೃಷ್ಟಿಸಿರುವ ಸರ್ಕಾರಕ್ಕೆ ಆ ತಬ್ಬಲಿಗಳ ಕಣ್ಣೀರು ಅರ್ಥವಾಗಬೇಕಾಗಿದೆ. ಸಿದ್ದರಾಮಯ್ಯನವರು ತಮ್ಮ ಪಾಲಿನ ಅಂಬೇಡ್ಕರ್ ಆಗುತ್ತಾರೆ ಅಂತ ಭಾವಿಸಿದ್ವು, ಆದರೆ ಅದಾಗಲಿಲ್ಲ. ನಮ್ಮ ಮಕ್ಕಳ ಬದುಕು ಬೀದಿ ಪಾಲಾಯಿತು. ಎಪ್ಪತ್ತೊಂಬತ್ತು ವರ್ಷಗಳಿಂದಲೂ ಬೀದಿಯಲ್ಲಿ ಬಿದ್ದಿದ ನಮ್ಮನ್ನ ಸ್ಪೃಶ್ಯರ ಜೊತೆ ಸೇರಿಸುವುದಕ್ಕಿಂತ ಪರಿಶಿಷ್ಟರ ಪಟ್ಟಿಯಿಂದಲೇ ತೆಗೆದು ಹಾಕ್ಬಿಡಿ, ವಿಷ ಕೊಟ್ಬಿಡಿ ಅಂತ ಅಸಹಾಯಕತೆಯನ್ನು ವ್ಯಕ್ತಪಡಿಸುತ್ತಿರುವಂತಹ ಅಲೆಮಾರಿಗಳನ್ನು ಸರ್ಕಾರ ಎದೆಗಪ್ಪುವ ಹೃದಯವಂತಿಕೆಯನ್ನು ಪ್ರದರ್ಶಿಸಬೇಕು. ಇಲ್ಲವಾದರೆ ಕರ್ನಾಟಕದ ಸಾಮಾಜಿಕ ನ್ಯಾಯ ಮಾದರಿಗೆ ಕೊನೆಯ ಮೊಳೆಯನ್ನು ಒಡೆಯಲಾಯಿತು ಅಂತ ನಾಡಿನ ಸಮಸ್ತ ಜನ ಭಾವಿಸಬೇಕಾಗುತ್ತೆ. ಈಗ ಪಾಲು ಪಡೆದಿರುವಂತಹ ಮಾದಿಗ ಸಮುದಾಯ ಅಲೆಮಾರಿಗಳೊಂದಿಗೆ ಹೋರಾಟವನ್ನು ಮುಂದುವರಿಸುವ ಘೋಷಣೆಯನ್ನು ಮಾಡಿದೆ. ದಲಿತ ಚಳುವಳಿಯ ಎಲ್ಲ ಜೀವಗಳು ಅಲೆಮಾರಿಗಳೊಂದಿಗೆ ನಿಲ್ಲುವ ಸೂಚನೆಯಷ್ಟೇ ಸದ್ಯದ ಭರವಸೆ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.